ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಃ. ಶ್ರೀ ಸಿದ್ಧಿವಿನಾಯಕ ಫ್ರೆಂಡ್ಸ್ ಅಸೋಸಿಯೇಷನ್ಸ್ ವತಿಯಿಂದ ಏನು 21ನೇ ವರ್ಷದ ಗಣೇಶೋತ್ಸವ ಬೆಂಗಳೂರಿನ ವಸಂತ ನಗರದಲ್ಲಿ ಯಶಸ್ವಿ ವಿಜೃಂಭಣೆ ಅರ್ಥಪೂರ್ಣವಾಗಿ ನೆರವೇರುತ್ತಾ ಬರುತ್ತಿದೆ. ಪ್ರತಿ ವರ್ಷದಂತೆ ಎಂದಿನಂತೆ ವರ್ಷ ವರ್ಷ ಸಹ ಹೊಸ ಹೊಸ ಥೀಮ್ನೊಂದಿಗೆ ಈ ವರ್ಷ ಗಣೇಶನು ಆಂಜನೇಯ ಸ್ವಾಮಿಯ ವಿಗ್ರಹ ರೂಪದಲ್ಲಿ ನೀವು ಕಾಣಬಹುದಾಗಿದೆ.
ನಮ್ಮ ತಂಡದ ಹೆಸರು ಶ್ರೀ ಸಿದ್ಧಿವಿನಾಯಕ ಮಿತ್ರರ ಮಂಡಳಿ ಅಂತ. ಇದು ನಮ್ದು 21ನೇ ವರ್ಷದ ವಾರ್ಷಿಕೋತ್ಸವ. ನಾವು 2ನೇ ತಾರೀಕಿಂದ ದಿನಾಂಕ 6ನೇ ತಾರೀಕುವರೆಗೂ 5 ದಿನ ಕೂರಿಸ್ತಾ ಇದೀವಿ. ದಿನನಿತ್ಯ ಅನ್ನದಾನ ಇದೆ. ಎಲ್ಲರೂ ಬಂದು ಪೂಜೆ ಭಾಗವಹಿಸಿ ಅನ್ನದಾನ ಪ್ರಸಾದ ಸ್ವೀಕರಿಸಲು ಕೋರಿಕೊಳ್ಳುತ್ತೇವೆ. ನಮ್ದು ಥೀಮ್ ಬಂದ್ಬಿಟ್ಟು ಗುಹೆ ಥೀಮ್ ಅಂತ. ಸೊ ಇದೆಲ್ಲ ಬಂದ್ಬಿಟ್ಟು ನಮ್ಮ ಹುಡುಗರೇ ಮಾಡಿರೋದು. ಮೇನ್ ಬಂದ್ಬಿಟ್ಟು ನಮ್ಮ ತಂಡದ ಕ್ಯಾಪ್ಟನ್ ಬಂದ್ಬಿಟ್ಟು ರಂಜಿತ್ ಅಂತ. ಅವಂದೇ ಎಲ್ಲ ಐಡಿಯಾ, ಎಲ್ಲ ಆರ್ಕಿಟೆಕ್ಚರ್ ವರ್ಕು, POP work ಎಲ್ಲ ಅವ್ರದ್ದೇ. ಮತ್ತೆ ಇವರೆಲ್ಲ ನಮ್ಮ ಹುಡುಗರೇ, ಎಲ್ಲರೂ ಅವರೇ, ಯಾರು ಲೇಬರ್ ಇಲ್ಲದೆ ಎಲ್ಲ ಕೆಲಸ ಅವರೇ. POP ಇಂದ ಇದ್ ಮಾಡೋದು, ಸಿಮೆಂಟ್ ವರ್ಕು, ಶೆಡ್ ವರ್ಕ್ ಎಲ್ಲ ಇವರೇ. ಮತ್ತೆ ಇವ್ರು ನಮ್ಮ ಅಧ್ಯಕ್ಷ ಅಂತ, ಮನೀಶ್ ಅಂತ, ಅಧ್ಯಕ್ಷ ಅಂತ. ಮತ್ತೆ ಇವ್ರು ನಮ್ಮ ಚೇತನ್ ಅಂತ, ನಮ್ಮ ಫಿನಾನ್ಸ್ ಎಲ್ಲ ನೋಡ್ಕೊಳ್ಳೋದು ಇವ್ರು ನೋಡ್ಕೊಳ್ಳೋದು. ಮತ್ತೆ ವರ್ಷ ವರ್ಷ ಡಿಫ್ರೆಂಟ್ ಡಿಫ್ರೆಂಟ್ ಥೀಮ್ ಇಕ್ತೀವಿ. ಈ ವರ್ಷ ಬಂದ್ಬಿಟ್ಟು 3 ಕಾನ್ಸೆಪ್ಟ್. ಒಂದು ಬಂದು ಮಂಟಪ, ಆಚೆ ಮಂಟಪ ಇದೆ, ಬರ್ತಾ ಗುಹೆ ಬರ್ತಾ, ಮತ್ತೆ ಗಣೇಶ ಮೇನ್ ಬಂದ್ಬಿಟ್ಟು ಆಂಜನೇಯ ರೂಪದಲ್ಲಿರೋ ಗಣೇಶ ಅಂತ. ಸೊ ಧ್ಯಾನ ಮಾಡ್ತಾ ಇರೋದು ಅದೇ ತರ ಫೀಲಿಂಗು. ನೀವು ಕಾನ್ಸೆಪ್ಟ್ ಬಂದ್ಬಿಟ್ಟು ಆಚೆ ದೊಡ್ಡ ಗದೆ ಇದೆ, ಅದು ಯುದ್ಧ ಮಾಡಿ ಆ ಒಳಗಡೆ ಬಂದ್ಬಿಟ್ಟು ಮೆಡಿಟೇಷನ್ ಮಾಡೋ ತರ, ಧ್ಯಾನ ಮಾಡ್ತಾರೋ ತರ ಆಂಜನೇಯ ರೂಪದಲ್ಲಿರೋದು. ಎಲ್ಲಾರು ದೊಡ್ಡ ಗಣೇಶ ಕೂರಿಸ್ತಾರೆ, ಮಾಡ್ತಾರೆ. ನಮ್ ಕೆಪಾಸಿಟಿ ಬಂದ್ಬಿಟ್ಟು ಸೆಟ್, ಎಲ್ಲಾರು ಒಂಥರ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಸೆಟ್ ಮಾಡಿ ಹುಡುಗರೇ ಶ್ರಮ ಪಟ್ಟಿ ಮಾಡೋ ತರ ಒಂದು ಕಾನ್ಸೆಪ್ಟ್ ಇರೋದು. ಸೊ ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿದ್ರೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತೀವಿ.
ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದು. ಇದೆಲ್ಲ ನಮ್ಮ ಹುಡುಗರ ಇಲ್ಲೇ ಇರೋರು. ಎಲ್ಲ ಟೀಮ್ ವರ್ಕ್ ಮಾಡಿ ತುಂಬಾ ಕಷ್ಟ ಬಿದ್ದು ಎಲ್ಲ ಮಾಡಿದ್ದಾರೆ. 21ನೇ ವರ್ಷದ ಗಣೇಶ ಇದು. ಏನು ನಮ್ಮ ಕೈಯಲ್ಲಿ ಆದಷ್ಟು ಅವ್ರಿಗೆ ಸಹಾಯ ಮಾಡ್ತೀವಿ. ಎಲ್ಲ ಜೊತೆಯಲ್ಲಿ ಇದ್ಕೊಂಡು ಚೆನ್ನಾಗಿ ಮಾಡ್ತಾರೆ.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಏನು ಮುಂಬೈ ನಂತರ ಬೆಂಗಳೂರಲ್ಲಿ ವಿಶೇಷವಾಗಿ ಗಣೇಶೋತ್ಸವ ವಿಜೃಂಭಣೆ ಅದ್ದೂರಿಯಾಗಿ ನೆರವೇರುತ್ತೆ. ಅದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಬೆಂಗಳೂರು, ರಾಮನಗರ, ಮೈಸೂರು, ಮಂಡ್ಯ ಎಲ್ಲಾ ಕಡೆನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಲವಾರು ಒಂದು ತುಂಬಾ ಎತ್ತರದ ಗಣೇಶಗಳನ್ನ ಕೂರಿಸಿ ದೊಡ್ಡ ಸಂಭ್ರಮಾಚರಣೆ ಮಾಡೋದು ಎಲ್ಲಾ ಕಡೆ ವಿಶೇಷ. ವಿಶೇಷವಾಗಿ ನಾವಿವತ್ತು ಬೆಂಗಳೂರಿನ ವಸಂತ ನಗರದಲ್ಲಿ ಧ್ಯಾನದ ಆಂಜನೇಯ ಸ್ವಾಮಿ ಆಂಜನೇಯನ ರೂಪದಲ್ಲಿರುವಂತ ಒಂದು ಗಣೇಶನ ನೋಡಿದ್ವಿ. ಒಂದು ಗುಹೆ ವಾತಾವರಣದಲ್ಲಿ ಗುಹೆ ಥೀಮ್ ಅಂತ ಮಾಡಿದ್ದಾರೆ ಶ್ರೀ ಸಿದ್ಧಿವಿನಾಯಕ ಫ್ರೆಂಡ್ಸ್. ಸೊ ವಸಂತ ನಗರದ ಇದು 8ನೇ ಬಡಾವಣೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹಿಂಭಾಗ ಇರುವಂತ ಈ ಒಂದು ಗಣೇಶೋತ್ಸವ 21ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಎಲ್ಲರೂ ತಂಡದವರು ಒಟ್ಟಿಯಿಂದ ಎಲ್ಲ ಮಾಡಿದ್ದಾರೆ. ಸರ್, ಏನ್ ಹೇಳಿಕ್ ಇಷ್ಟಪಡ್ತೀರಾ? ಯಾರ್ಯಾರು ಬಂದಿದ್ರು, ಏನು ವಿಶೇಷತೆ?
ಸರ್, ನಮಗೆ MLA Rizwan Arshad ಅಂತ ಅವರು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಹಿರಿಯರು ಅವರೆಲ್ಲ ನಮ್ಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ಸರ್. ನಮ್ಮ ಫ್ರೆಂಡ್ಸ್ ಹುಡುಗರೆಲ್ಲ ಸಪೋರ್ಟ್ ಮಾಡಿದ್ದಾರೆ ತುಂಬಾ.
ಮತ್ತೆ ಏನ್ ಹೇಳಿಕ್ ಇಷ್ಟಪಡ್ತೀರಾ? ಸೊ ಒಳ್ಳೆ ಕ್ರಿಯೇಟಿವ್, ಒಂದೊಂದು ವರ್ಷದಿಂದ ವರ್ಷಕ್ಕೆ ವಿನೂತನ ಒಂದು ಕ್ರಿಯೇಟಿವಿಟಿಯಲ್ಲಿ ಮಾಡ್ತಾ ಇದಾರೆ. ಸೊ ಈ ಒಂದು ಸೆಟ್, ಸಿನಿಮಾ ಸೆಟ್ ತರ ಸೆಟ್ ಹಾಕಿ ಗುಹೆಯಲ್ಲಿ ಗಣಪನ ಕೂರ್ಸಿದೀರಾ, ಏನ್ ಹೇಳಿಕ್ ಇಷ್ಟ?
ಹೌದು. ನಮ್ಮ ಫ್ರೆಂಡ್ ರಂಜಿತ್ ಅವನೇ ಸರ್ ಮೇನ್ ಇದಕ್ಕೆಲ್ಲ. ಅವನಿಂದನೇ ನಾವು ಇಷ್ಟು ಗ್ರ್ಯಾಂಡಾಗಿ ಮಾಡ್ಬೇಕಂದ್ರೆ ಅವನೇ ಸರ್ ಮೇನ್, ಅವನಿಂದನೇ.
ನಿಮ್ಮ ಹೆಸರು?
ನನ್ನ ಹೆಸರು ಮನೀಶ್ ಅಂತ.
ಮನೀಶ್ ಅವರು ಒಂದು ಅಭಿಪ್ರಾಯ ಆಗಿತ್ತು. ವಿಶೇಷವಾಗಿ ಎಲ್ಲಾ ತರನು ಒಂದು ಗಣೇಶನ ಎಲ್ಲ ಅವರವರ ಒಂದು ಕ್ರಿಯೇಟಿವ್ ಆಗಿ ಒಂದು ಕ್ರಿಯಾಶೀಲತೆಯಿಂದ ಮಾಡ್ತಾರೆ ಏರಿಯಾ ವೈಸ್ ಅಲ್ಲಿ. ವಿಶೇಷವಾಗಿ ವಸಂತ ನಗರದಲ್ಲಿ ನಾವು ನೋಡಿದ್ವಿ. ಸೊ ಒಂದು ಅಯ್ಯಪ್ಪ ಸ್ವಾಮಿಗೆ ಹೆಂಗ್ ಒಂದು ದೀಪಾರಾಧನೆ ಮಾಡ್ತಾರೋ ಆ ನಿಟ್ಟಿನಲ್ಲಿ ಒಂದು ಧ್ಯಾನದ ಸ್ವರೂಪದಲ್ಲಿ ಆಂಜನೇಯ ಸ್ವಾಮಿಯ ಒಂದು ಬಾಡಿಯಲ್ಲಿ ಆಲ್ಮೋಸ್ಟ್ ಗಣಪನ ಒಂದು ದೇಹ ಇದು ಫೇಸ್ ನೀವು ನೋಡ್ಬೋದು. ತುಂಬಾ ಒಂದು ಅಚ್ಚುಕಟ್ಟು ಒಂದು ಧ್ಯಾನದ ಒಂದು, ಯಾಕಂದ್ರೆ ಮೆಡಿಟೇಷನ್ ಪ್ರಕೃತಿಯಲ್ಲಿ ಆಲ್ಮೋಸ್ಟ್ ಮೆಡಿಟೇಷನ್ ನಮ್ಮ ನೇಚರ್ ನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ವಿಶೇಷವಾಗಿ ಎಕೋ ಫ್ರೆಂಡ್ಲಿ ಗಣೇಶನು ಕೂರಿಸ್ತಾರೆ. ಬಟ್ ಇದು ಒಂದು ಡಿಫ್ರೆಂಟ್ ಆಗಿ ಮಾಡ್ತಾ ಇರೋ ಒಂದು ಥೀಮ್ ಅಲ್ಲಿ ಮಾಡಿರುವಂತ ಒಂದು ಗಣೇಶ. ಸೊ ಈ ಸ್ಥಳೀಯವಾಗಿ ವಸಂತ್ ನಗರ ಆಗಿರ್ಬೋದು, ಶಿವಾಜಿ ನಗರ, ಮತ್ತೆ ಇಲ್ಲಿ ಒಂದು ನಮ್ಮ ಪ್ಯಾಲೇಸ್ ಇದೆ ನಿಯರ್ ಬೈ, ಮತ್ತೆ ಈ ಕಡೆ ಒಂದು ಸದಾಶಿವ ನಗರ, ಈ ಎಲ್ಲಾ ಸರೌಂಡಿಂಗ್ ಪ್ರಾಂತ್ಯದ ಒಂದು ಜನರು ಬಂದು ಭೇಟಿ ನೀಡಬಹುದು. ತುಂಬಾ ವಿಶೇಷ ಒಂದು ಆಕರ್ಷಮಯವಾಗಿದೆ. ಮತ್ತೆ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.